Bheemateera ನ್ಯೂಸ್ಗೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟಿ.
ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ ಹಾಳಗೆ ಗ್ರಾಮ ಶ್ರೀ ಗುರು ಸಂಸ್ಥಾನ ಹಿರೇಮಠದ ಆರನೇ ಜಾತ್ರಾ ಮಹೋತ್ಸವ ಸಾವಿರದ ಎಂಟು ಶ್ರೀ ಕ್ಷೇತ್ರ ಶ್ರೀಶೈಲ ಜಗದ್ಗುರುಗಳ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಹಾಗೂ ರು ಮಂಗಲರಿಂದ ಕುಂಭಮೇಳ ಸಾನ್ನಿಧ್ಯ ಶಂಭುಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿ ಸಂಸ್ಥಾನ ಮಠ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಸಾನ್ನಿಧ್ಯ ಚನ್ನಸಿದ್ದರಾಮಯ್ಯ ಪಂಡಿತಾರಾಧ್ಯ ಮಹಾಸ್ವಾಮೀಜಿ ಶ್ರೀಶೈಲ ಪೀಠ ಇವರಿಂದ ನೆರವೇರಿತು. ಶ್ರೀ ಶಿವಯೋಗಿ ಸ್ವಾಮಿಗಳು ಸಿದ್ದರಾಮಪ್ಪ ಪಾಟೀಲ್, ಪಿಂಟುಗೌಡ ಪಾಟೀಲ್, ಮಹದೇವಗೌಡ ಪಾಟೀಲ್, ಸುನಿಲ್ ಟಾಕಳಿ, ಗುಂಡು ಚರಾಟೆ ಮಂಜುನಾಥ್ ಸುತಾರ್, ಸುರೇಶ್ ಗೌಡ ಪಾಟೀಲ್, ಸಮಸ್ತ ಆಳಗಿ ಗ್ರಾಮದ ಭಕ್ತ ಮಂಡಳಿ ಹಾಗೂ ಇತರರು ಹಾಜರಿದ್ದರು.
ಓಂ ಅಗ್ನೇಯ ಸ್ವಾಹ ಅಗ್ನೇಯದಂ ನಮಃ.
ಓಂ ಅಗ್ನೇ ಸ್ವಾಹ ಅಗ್ನೇ ನಮಃ.
ಅಥ ಸರ್ವತೋಭದ್ರಮಂಡಲಮುದ್ದಿಶ್ಯ ಓಮಃ ಇದಂ ಚಕ್ರಮೇತರೇದಾನ್ಯದ ಪದ್ಮಸಮಸುರೆ ಸ್ವಾಹ ವಿಷ್ಣುವೇದಂ ನಮಃ.
ಓಂ ಅಗ್ನೇ ಸ್ವಾಹ.
ಸರಿ ಅಪ್ಪಿ ಅಪ್ಪಿ ಸರಿ ಹಿಂದ್ ಸರಿ ಹಿಂದ್ ಸರಿ ಹಿಂದ್ ಸರಿ ಹಿಂದ್ ಸರಿ ಸರಿ ಹಿಂದ್ ಸರಿ ಅಪ್ಪಿ ಹಿಂದ್ ಸರಿ ಅಪ್ಪಿ ಏ ತಮ್ಮ ಜರ ಹಿಂದ್ ಸರಿ ಹಿಂದ್ ಸರಿ ಹಿಂದ್ ಸರಿ.
ಪಂಚಾಚಾರ್ಯ ಮಹಾರಾಜ್ ಭೀಮ ಜಗದ್ಗುರು ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾರಾಜ ಕಿ ಭೀಮ ಜಗದ್ಗುರು ಮಹಾಬಲಿ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾರಾಜ ಕಿ ಭೀಮ ಜಗದ್ಗುರು.
ಓ ನಿಂದ್ರತ್ ನೋಡ್ರಿ. ವಿಡಿಯೋ ಚಾಲೂ ಅದ್ರಿ. ನ್ಯೂಸ್ನಾಗ ಅರ್ಧ ತಾಸ್ನಾಗ ನ್ಯೂಸ್ನಾಗ ಬರ್ತದೆ. ಅಪ್ಪಿ ಅದನ್ನ ಫೋಟೋ ತೆಗಿರ. ಇಲ್ಲ ಇಲ್ಲ, ಇದು ಇದಪ್ಪಿ ತೋತ್ಲ ಎಲ್ಲ. ಅಪ್ಪಿ ಹೇಳ್ರಿ, ಚಾಲು ಮಾಡ್ರಿ. ಬರ್ತದಲ್ರಿ ಚಾಲು ಮಾಡೋದು, ಚಾಲು ಮಾಡ್ರಿ.
ಚಾಲು ಮಾಡ್ರಿ, ಚಾಲು ಮಾಡ್ರಿ. ಮ್ಯಾಗತ್ರಿ ಕೈಯ ಪೂರ ಮ್ಯಾಗತ್ರಿ, ಪೂರ ಕೈ ಮ್ಯಾಗತ್ರಿ. ಅಲ್ಲಿ ಜಗದ ಕಾಣಿಸ್ತಾರೇನ್ರಿ? ಅಪ್ಪಿ ಹೇಳ್ರಿ, ಚಾಲು ಮಾಡ್ರಿ. ಬರ್ತದಲ್ರಿ ಚಾಲು ಮಾಡೋದು? ಚಾಲು ಮಾಡ್ರಿ, ಚಾಲು ಮಾಡ್ರಿ, ಚಾಲು ಮಾಡ್ರಿ. ಮ್ಯಾಗತ್ರಿ ಕೈಯ ಪೂರ ಮ್ಯಾಗತ್ರಿ, ಪೂರ ಕೈ ಮ್ಯಾಗತ್ರಿ. ಅಲ್ಲಿ ಜಗದ ಕಾಣಿಸ್ತಾರೇನ್ರಿ?
ನಾವು ಹ್ಯಾಂಗ ಮಾಡಬೇಕು, ಹ್ಯಾಂಗಿಲ್ಲ, ಈ ವಿಚಾರ ಆಶೀರ್ವಾದ ಇದು ನಿಮಗೆ ಹೇಳುವ ಸಲಕ. ಇವತ್ತ ಅಡಿಗೆ ಊರಿನಾಗ ಶ್ರೀ ಜಗದ್ಗುರು ಬಾಕಿ ಶ್ರೀ ಶ್ರೀ ಸಕಲೆಲ್ಲ ಗುರುಗಳು ಇವತ್ತ ಬಂದಿರ್ತಾರ. ಅದರದು ಅವರಿಗೆಲ್ಲ ಸ್ವಾಗತವನ್ನು ವಹಿಸಿಕೊಂಡು ಇವತ್ತ ನಾವು ನೀವು ಸಂಸಾರದಲ್ಲಿ ಹ್ಯಾಂಗ ನಡಿಬೇಕು, ಹ್ಯಾಂಗ ನಡೆದ್ರ ನಮ್ಗ ಮುಕ್ತಿ ಸ್ವರ್ಗ ಸಿಗ್ತದ. ಹಾಂಗ ನಾನು ಒಲೆದರೆ ಕೊಡರು ಕೊಡರು ಒದಯ್ಯ, ನಾನು ಒಲೆದರೆ ಬಡ ಬರಡು ಹೈಲಾದ ಹೋದಯ್ಯ, ನಾನು ಒಲೆದರೆ ಸಕಲವಯ್ಯ ಕೂಡಲ ಸಂಗಮ.
ಹಂಗ ಜಗದ್ಗುರು ನಮಗ ಆಶೀರ್ವಾದ ಕೊಟ್ರ ನಮಗ ನಿಮಗ ಎಲ್ಲಾ ಸಂಸಾರದಲ್ಲಿ ಆನಂದ ಉತ್ಸವ, ನಮಗ ಸಂಸಾರದಲ್ಲಿ ಅವ್ರದ ಆಶೀರ್ವಾದ, ಗುರುಗಳ ಆಶೀರ್ವಾದ ನಮಗ ಬೇಕಾಗ್ತದ. ಅದ್ರ ಸಲ ನಾವು ನೀವು ಎಲ್ಲ ಆಶೀರ್ವಾದ ಕೇಳಿ ಮನೆಗೆ ಹೋಗಿ ಮತ್ತ ಬಳ್ಳಾರಿ ಬಿಟ್ಟು ಎತ್ತಂಗ ಕೈಗ ಮಾಡಬಾರ್ದು. ಅದರ ಸಲ ಶ್ರೀ ಜನಾರ್ದನ ಮುಕುಂದ ವರ್ಧನ ಕಮಲ ನಯನ ಪಿತಾಂಬರ ಘನಶ್ಯಾಮ ಹರಿಕೃಷ್ಣ ವೈಕುಂಠ ನಾರಾಯಣ. ಅದರ ಸಲ ನಾವು ಹುಟ್ಟಿ ಬಂದ ಒಳಗ ನಮ್ಮ ಕೈಗೆ ಯಾರೇ ಪರೋಪಕಾರ ಉಪಕಾರ ಮಂದಿಗೆ ಅನಿಸ್ಬೇಕು. ಹಂಗ ನನ್ನೇನು ನೀಡುವುದು ನನ್ನೇನು ನುಡಿಯುವುದು ತನ್ನಂತೆ ಪಗರ ಬಗೆದೊಡೆ ಕೈಲಾಸ ಬೆನ್ನ ಮಕ್ಕಳು ಸರ್ವಜ್ಞ. ಆಗ ನಾವು ಯಾಗ ನಮ್ಮಂಗೆ ನೀವು ನಿಮ್ಮಂಗೆ ನಾವು ಇದು ಎಲ್ಲಿ ಭೇದ ಭಾವ ಮಾಡಲಾರ್ದೆ ನಾವು ಸಂಸಾರದಾಗೆ ಹೋಗ್ಬೇಕು. ಅದರಂತೆ ಜಾತಿ ಈ ನರಮನೆ ಜ್ಯೋತಿ ತಾಯಿ ನವೇ ಜಾತಿ ವಿಜಾತಿ ಎನಬೇಡ ದೇವದೊರೆ ಜಾತನೆ ಜಾತ ಸರ್ವ. ಹಂಗ ನಮಗೂ ನಾ ಹೆಚ್ಚ ನೀ ಹೆಚ್ಚ, ನನ್ನ ಕುಲ ಹೆಚ್ಚ ನಿನ್ನ ಕುಲ ಹೆಚ್ಚ, ಯಾರು ಇಲ್ಲ, ಎಲ್ಲರೂ ದೇವರ ಮಕ್ಕಳು. ನಾವು ದೇವರ ಒಂದೇ ರಕ್ತದವರು. ಅದರ ಸಲಕ ನಾವು ಜಗದ್ಗುರು ನಿಮಗ ಅದ್ರ ಸಲಕ ಹೇಳಕ್ಕ ಆಶೀರ್ವಾದ ಕೊಡಕ್ ಬಂದಾರ. ಅದಕ್ಕ ಈ ಎಲ್ಲ ಆಳಗಿ ಊರಿನ ಸುತ್ತಿರ ಅಕ್ಕ ತಂಗಿಯರು ಬಂಧು ಭಗಿನಿಯರು ಎಲ್ಲರೂ ನೀವು ಬಂದಿರಿ. ಅದಕ್ಕ ನಿಮಗ ನೀವು ಸಹಿತ ನಿಮ್ಮ ಗಂಡ ಹಂಗಿರ್ಬೇಕು, ಅತ್ತೆ ಮಾವ ಹಂಗಿರ್ಬೇಕು, ಸಸಿ ಹಂಗಿರ್ಬೇಕು. ಇದೆಲ್ಲ ನೀವು ಎಲ್ಲ ವಿಚಾರದಿಂದ ಸಂಸಾರ ಮನ್ಯಾಗ ಮಾಡ್ಬೇಕಾಗ್ತದ. ಅತ್ತೆ ಮಾವ ಅಂದ್ರ ಸತಿ ನನ್ನ ಅವ್ವ ಅಪ್ಪ ಅಂತ ಹೇಳ್ಬೇಕು. ಸಸಿ ನಂದು ನನ್ನ ಸಸಿಗೆ ನನ್ನ ಮಗಳ ಅವ್ವ ಅಪ್ಪ ಅವ್ರು ಕೇಳಿದ್ರು ಅತ್ತೆ ಮಾವ ಅಂದ್ರ ಆ ಮನೆದೊಳಗ ಎಲ್ಲ ಚಂದ ಕಾರ್ಯಕ್ರಮ ದೇವ್ರ ಲಕ್ಷ್ಮಿ ರೊಕ್ಕ ಎಲ್ಲ ನಿಮ್ಮ ಮನೆ ಪೇಟೆದಾಗ ಬಂದು ಬೀಳ್ತಾವ, ಹೊರಗೆ ಓಡಿ ಹೋಗಲ್ಲ, ಎಲ್ಲ ಹೊಳ್ಳಿ ಎಲ್ಲೇ ಬರ್ತಾವ. ಅದರ ಸಲ ನೀವು ಸಹಿತ ನಡೆದರೆ ಅಣ್ಣ ತಮ್ಮರೇ ಇರ್ತಾರ. ಮೂರ್ ಮಂದಿ ಅಣ್ಣ ತಮ್ಮರು, ನಾಲ್ಕು ಮಂದಿ ಅಣ್ಣ ತಮ್ಮರು. ಅಣ್ಣ ತಮ್ಮರದಾಗ ಎಂದೂ ಜಗಳ ಬರಲ್ಲ, ಅಣ್ಣ ತಮ್ಮರೆಲ್ಲ ಒಂದೇ ಇರ್ತಾರ. ಹೊರಗಿನ ಹೆಣ್ಮಕ್ಳು ಬರ್ತಾರ.
ಆ ಊರನಕ್ಕೆ ಈ ಊರನಕ್ಕೆ ಬಂದ್ರು. ಆಕೆ ನಮ್ಮ ಅತ್ತಿ ಹಂಗ್ ಮಾಡ್ತಾಳ, ನಿಮ್ಮ ಅವ್ವ ಹಂಗ್ ಮಾಡ್ತಾಳ, ನಾವು ಬ್ಯಾರೆ, ನಾವು ಬ್ಯಾರೆ, ನಾವು ಬ್ಯಾರೆ ಅಂತೂ ನೀವು ಗಂಡರ ತೋಡು ಬ್ಯಾರೆ ಆದ್ರ ಅವರು ಹತ್ತು ಹಡದವ್ರ ಅವ್ವ ಅಪ್ಪ ಎಲ್ಲಿ ಹೋದ್ರು? ಅದರ ಸಲಕ ನೀವು ಅತ್ತೆ ಮಾವ ಅಂದ್ರ ತಾಯಿ ತಂದೆ ಅಂತ ಹೇಳಿಬೇಕು. ಅವರು ನಿಮಗ ಅತ್ತೆ ಮಾವ ನಿಮಗ ಸಸಿ ಅಂತ ಹೇಳಿಬೇಕು. ಅದರ ಸಲಕ ನೀವು ಎಲ್ಲ ಒಂದು ಹಿಡ್ಕೊಂಡು ನಡೆದ್ರ ಅದಕ್ಕೆಲ್ಲ ಆತದ ಚಂದ. ನಿಮ್ಮ ಸಂಸಾರದಲ್ಲಿ ಜಗದ್ಗುರುಗಳು ನಿಮಗ ಆಶೀರ್ವಾದ ಹೇಳ ಸಲಕೆ ಬಂದಿರ್ತಾರೆ. ಅದರ ಸಲಕ ನೀವು ಎಲ್ಲ ನಡೆಯೋದ್ರಾಗ ಅದಕ್ಕ ನಾವು ಸಹಿತ ಹೇಳ್ತೇವು, ನಮ್ಮ ಸಹಿತ ಮನವೆಂಬ ಮಾರ್ಕೆಟವು ತಡೆಯಲಾರೆನೋ ದೈವ ಎನ್ನುತ್ತಿದ್ದರೆ ಚಪ್ಪಲ ಚೇಟಗಳು ವರ್ಣಿಸಲು. ನಮ್ದು ಮನಸ್ಸ ಮಂಗ್ಯ, ಅವ್ರ ಗಂಟು ಹೊಡಿಬೇಕು, ಇವ್ರ ಗಂಟೆ ಹೊಡಿಬೇಕು, ಇವ್ರ ಹೊಲ ಎತ್ತಬೇಕು, ಇವ್ರ ಹೊಲ ಎತ್ತಬೇಕು, ಒಂದು ವ್ಯಾಸ ಬೆಟ್ಟ ದಂಧೆ ಮಾಡಿ ಮನಸ್ಸಂತ ಮಂಗ್ಯ ಓಡಿ ಹೋಗ್ತದ. ಅವನಿಗೆ ಗಂಟೆ ಹೊಡಿಬೇಕು, ಒಂದೇ ದಿನದಾಗ ಸಾವ್ಕಾರ ಆಗ್ಬೇಕು ಅಂದು ಮನಸ್ಸ ಮಂಗ್ಯ ಇಟ್ಟಂಗ. ಮಂಗ್ಯ ಯಾಕೆ ಗಿಡದಾಗ ಎಕಡೆ ಟನ್ ಟನ್ ಹಾಕೋಲ್ಲ, ಹಂಗ ಮನಸ್ಸು ಸಹಿತ ಹಾಕೋದು. ಹಂಗ ನಾವು ಜಗದ್ಗುರುವಿಗೆ ಆಶೀರ್ವಾದ ಬೇಡಾಗ್ಯದ. ದರೆಯ ನಿಕ್ಷೇಪವನ್ನು ಗತಿಯಲ್ಲಿ ಓಡಿದರು ದರೆಯ ನಕ್ಷ ಲಕ್ಷ್ಯದಲ್ಲಿ ಕಳ್ಳನ ಕಾಡುವಂತೆ ಗುರುಸಿದ್ದ ಎನ್ನ ಮನವಾವ ವಿಷಯದಲ್ಲಿ ಕಾಡುತ್ತಾರೆ ಬೆಳೆಸ. ಅದಕ್ಕ ನಾವು ಹ್ಯಾಂಗ ಕಳ್ಳರಿಗೆ ಹಿಡಿತೇವು ಹಂಗ ನಮ್ಮ ಮನಸ್ಸ ಓಡ್ತಿರ್ತದ ಮಗ್ಯಾನಾಗ. ಅದೆಲ್ಲ ಹಿಡಿದು ತಂದು ಸತ್ಯ ಕೆಲ್ಸಕ್ಕ ದೇವರು ಜಗದ್ಗುರು ನಮಗೆಲ್ಲ ಆಶೀರ್ವಾದ ಕೊಡಬೇಕು. ನಾವು ಸಹಿತ ಮಂಗ್ಯಾನಂತ ಗುಣ ಟನ್ ಹಾರಾಡ್ತೇವೆ, ಟೊನ್ ಟೊನ್ ಮಾಡ್ತೇವೆ. ಅದು ಎಲ್ಲ ಅದಕ್ಕೆ ಜಗದ್ಗುರು ಹಂಗ ಕಳ್ಳರ ಜಗತ್ತಾಗ ಹ್ಯಾಂಗ ಕಳ್ಳರಿಗೆ ಹುಡುಕ್ತಾರ, ಹಂಗ ನಮ್ಮ ಮನಸ್ಸು ಓಡಿ ಹೋಗ್ತದ. ಅದಕ್ಕೆ ಹಿಡಿದು ತಂದು ಸತ್ಯಕಾರ ಕಾಚಬೇಕು ಅಂದು ಇದೇ ಆಶೀರ್ವಾದ ನಮ್ದ ಜಗದ್ಗುರುಗಳಿಗೆ ನಾವು ಇವತ್ತಿನ ದಿವಸ ಹೇಳಿ ನಿಮಗೆಲ್ಲ ಆಶೀರ್ವಾದದಿಂದ ಕೊಳ್ಳು ಸಲಹೆ ಬಂದು ನಮಗೆ ಸಹಿತ ಶಿವಾಗಿ ಸ್ವಾಮಿ ನಮ್ದು ವಯ ಪಂಚಾಯತ್ ಬೇಡ ಬಾರ ನಡಿ ಬರಲ್ಲ, ಇಲ್ಲ ನೀವು ಬರಕ್ಕೆ ಬರ್ಲಿಕ್ಕೆ ಬೇಕು. ಸುಮ್ಮನ್ ಪಾಂಚ್ ಮಿನಿಟ್ ಬಂದು ಹೊರೆ ಗಂಡ ಹೆಂಡತಿ ಅಂದ ಅವು ಎಲ್ಲ ಅಂಶಿ ವಯ ನಂದು ಪಂಚಾಯತ್ ವಯ ಅದ. ನಾವೆಲ್ಲ ಡಕಲ್ ತಾಡದಾಗಿದ್ದೆವು, ಇಲ್ಲೇ ತನ ಮಾಡ್ದೆವು ಹೋದೆವು, ಎಲ್ಲ ಚಲೋ ಆಯ್ತು. ಈಗ ಯಾರಿಗೆ ಚಲೋ ಇರ್ತೇವೋ ಕೆಟ್ಟ ಇರ್ತೇವೋ ಆಗ್ತದ. ಅದರ ಸರಿ ನಾವು ಚಂದ ನಡೆದ್ರ ನಮ್ಮ ಹಿಂದೆಲ್ಲ ದೇವರ ಜಗದ್ಗುರು ಎಲ್ಲ ಇರ್ತಾರ. ಅದ್ರ ಸಲಕ ನೀವು ಹೆಣ್ಮಕ್ಳು ಹೇಗೆ ನಡಿಬೇಕು? ಗಂಡ ಏನ್ ಮಾಡ್ತಾನ, ಗಂಡ ಮನೆ ಸಂಜೆ ಮಾಡಿ ದಾರು ಕುಡ್ದು ಹೊರಗೆ ಹೋಗ್ತಾನೆ, ಮನೆ ಒಳಗೆ ಬರಲ್ಲ. ನೀವು ಮತ್ತೆ ತೀಕದ ಹೋಗಿ ಹೊಂಡ ಹೊರ ಹೊರಗೆ ಹೊಂಡ ಮಕ್ಕತ್ತಾನ. ಒಳಗಡೆ ಯಾಕೆ ಬರಲ್ಲ? ನಮ್ಗೇನು ಮಾಡ್ತಾರ? ನಾವ್ನ ಉಂಡು ಮಕ್ಕಳದು ಎಂದೋ ಗಂಡದೇರಿ ಮನೆಗೆ ಬರಗೊಡೋದು. ಅವನ ಹಜರಿ ತಗೋಬೇಕು. ಯಾರು ಮಾಡ್ತಿ, ಯಾವಾಗ ಬಂದಿ, ಯಾವಾಗಿಲ್ಲ.
ಇವತ್ತು ಕೈಲಾಸವೇ ಇಲ್ಲ ಅಳಗಿ ಊರಿಗೆ ಬಂದಂದ್ರೆ ತಪ್ಪಾಗದು ಅಂತ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನ ಆದೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಎಲ್ಲ ಉಪಸ್ಥಿತರ್ತಕ್ಕಂಥ ಪೂಜ್ಯರಲ್ಲಿ ಕಡಿದಾರು ಹಣೆ ಮಾಡಿದು ಎಲ್ಲ ಗಣ್ಯತೆ ಗಣ್ಯಮಾನ್ಯಗಳೇ ಹಾಗೂ ಅಡ್ಡಪಲ್ಲಕ್ಕಿ ಮಹೋತ್ಸವ ಆಗಿರ್ತಕ್ಕಂಥ ಎಲ್ಲ ಸದ್ಭಕ್ತ ಮಾತೆಯರೇ, ನಿಮ್ಮ ಅಂತರಂಗದ ಅಡಗಿರುವ ಆ ಪರಮಾತ್ಮನ ಜೊತೆಗೆ ಶರಣ ಶರಣಾರ್ಥಿಗಳು. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಮೊದಲು ಹೇಳಿದ ಪ್ರಕಾರ ಇವತ್ತು ಆಳಗಿ ಗ್ರಾಮ ಹೆಂಗಾಗ್ಯದ ಅಂದ್ರ ಶ್ರೀಶೈಲವೇ ಬಂದು ಇಲ್ಲಿ ಇಳದಂಗ ಅಷ್ಟು ಸಂತೋಷ ಆಗ್ಯದ ನನಗ. ಇವತ್ತು ಅದಕ್ಕೆಲ್ಲ ಕಾರಣೀಭೂತರಂದ್ರ ಎಲ್ಲ ಸದ್ಭಕ್ತರು ಮತ್ತು ಎಲ್ಲ ತಾಯಂದರು ಎಷ್ಟು ಅದ್ಭುತವಾಗಿರ್ತಕ್ಕಂಥ ಕುಂಭವನ್ನು ಹೊತ್ತುಕೊಂಡು ಮಹಾಸನ್ನಿಧಿಯವರ ಒಂದಿರ್ತಕ್ಕಂಥ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಎಷ್ಟು ದಿನಗಳು ಹಿಂದೆ ಆಗಿತ್ತು ಏನೋ ಗೊತ್ತಿಲ್ಲ. ಆದರೆ ನಮ್ಮ ಒಂದು ಭಾಗ್ಯ ಮಹಾಸನ್ನಿಧಿಯವರು ನನ್ನ ಮೇಲಿರ್ತಕ್ಕಂಥ ಪ್ರೀತಿ ಒಂದಿರ್ತಕ್ಕಂಥ ಆಶೀರ್ವಾದ ಮಾಡ್ಲಿಕ್ಕೆ ನನಗೆ ಇಲ್ಲಿಗೆ ಬಂದು ನನ್ನನ್ನು ಕೃತಾರ್ಥನ ಮಾಡ್ಯಾರ. ನಿಮ್ಮನ್ನೆಲ್ಲರೂ ಕೂಡ ಕೃತಾರ್ಥನ ಮಾಡ್ಯಾರ. ಜೋರಾಗಿ ಒಂದಿರ್ತಕ್ಕ ಚಪ್ಪಾಳೆ ಮುಖಾಂತರ ನಾವೆಲ್ಲರೂ ಕೂಡ ಅವರ ಆಶೀರ್ವಾದವನ್ನು ಕೇಳಿಕೊಳ್ತಾ, ಯಾರೂ ಗದ್ದಲ ಮಾಡಬೇಡ್ರಿ. ಆಯ್ತು, ಸನ್ನಿಧಿಯವರ ಒಂದು ಆಶೀರ್ವಚನ ಆದ ತಕ್ಷಣ ಮಹಾಪ್ರಸಾದ ಇರ್ತದ. ಹೆಚ್ಚನ್ನು ಹೇಳಕ್ ಹೋಗಲ್ಲ. ಈ ಮಠಕ್ಕ, ಕಟ್ಟಡಕ್ಕ ಮತ್ತೆ ಎಲ್ಲ ಒಂದಿರ್ತಕ್ಕಂಥ ಈ ಒಂದು ಯಾತ್ರಾ ಮಹೋತ್ಸವಕ್ಕ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಒಂದು ಕಸ ಹೊಡೆದು ಹಿಡ್ಕೊಂಡು ಎಲ್ಲ ಸೇವಾದಿಗಳ ಧನ ಸಹಾಯ ಆಗಲಿ, ಆ ತಮ್ಮ ಒಂದಿರ್ತಕ್ಕಂಥ ಎಲ್ಲ ಭಕ್ತಿ ಸೇವೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಆ ಶ್ರೀಶೈಲ ಮಲ್ಲಯ್ಯ ಒಂದಿರ್ತಕ್ಕಂಥ ಭ್ರಮರಾಂಬ ಆಶೀರ್ವಾದ ಕೊಟ್ಟು ಕಾಪಾಡಿ ಅಂತಕ್ಕಂಥ ಮಾತನ್ನು ಹೇಳಿ.
ಕೊಡಮಾಡ್ತಾ ನಮ್ಮ ಸಿದ್ದರಾಮಪ್ಪ ಪಾಟೀಲ್ರು ಅವರು ಕೂಡ ಮಠದ ಕಟ್ಟಡಕ್ಕ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು ಅನ್ನುವಂತ ಕರೆಯನ್ನು ಅವ್ರಿಗೂ ಕೂಡ ವೇದಿಕೆಯ ಮೂಲಕ ಕೊಡಮಾಡ್ತಾ, ಈಗಾಗಲೇ ಮಠದ ಜೊತೆಗೆ ಶಾಲಾ ಕಟ್ಟಡನೂ ಕೂಡ ಇಲ್ಲೇ ಪ್ರಾರಂಭಗೊಂಡು ಶಾಲಾ ಎಲ್ಲಿ ತನಕ ಐತ್ರಿ? ಹಾ, ಇಲ್ಲೇ ಪಕ್ಕದಲ್ಲೇನೆ ಗೌರ್ಮೆಂಟ್ ಗ್ರಾಂಟ್ ಇರುವಂತಹ ಒಂದು ಹೈಸ್ಕೂಲ್ ಕೂಡ ನಡೀತಾ ಇದೆ. ಒಂದು ಕಡೆಗೆ ಶಾಲೆ, ಇನ್ನೊಂದು ಕಡೆಗೆ ಮಠ, ಎಲ್ಲದರ ಮೂಲಕ ಶಿಕ್ಷಣ ಮತ್ತು ಧರ್ಮ ಎರಡನ್ನೂ ಪಡೆದುಕೊಳ್ಳುವಂತಹ ಒಂದು ಮಹಾಯೋಗ ನಿಮ್ಮೆಲ್ಲರಿಗೆ ಲಭಿಸಲಿದೆ. ಅದರ ಸದುಪಯೋಗವನ್ನು ನೀವೆಲ್ಲ ಮಾಡ್ಕೊಳ್ಬೇಕು ಅಂದ್ರೆ ಮೊದಲು ಒಂದು ಸ್ವಲ್ಪ ತ್ಯಾಗ ಮಾಡಬೇಕು. ನಮಗ ಒಳ್ಳೊಳ್ಳೆ ಹಣ್ಣು ಬೇಕು, ಒಳ್ಳೊಳ್ಳೆ ಹೂ ಬೇಕು, ಆಮೇಲೆ ನಮಗ ನೆರಳು ಬೇಕು ಅಂದ್ರೆ ಮೊದಲು ನಾವು ಗಿಡ ಹಚ್ಚಬೇಕು. ಹಚ್ಚಿದ ಗಿಡಕ್ಕ ನೀರು ಗೊಬ್ಬರ ಹಾಕ್ಬೇಕು. ನಾವು ಗಿಡ ಹಚ್ಚಿ ನೀರು ಗೊಬ್ಬರ ಹಾಕಿದ್ರಿ ಅಂದ್ರ ಹಾಕಿದ್ವಿ ಅಂದ್ರ ಅದು ಖಂಡಿತವಾಗಲೂ ನೆರಳು, ಹೂವು, ಹಣ್ಣುಗಳನ್ನು ನಿಮಗೆ ಕೊಟ್ಟೇ ಕೊಡ್ತದ ಅನ್ನುವಂಥ ಮಾತುಗಳನ್ನ ಇಲ್ಲಿ ತಿಳಿಯಪಡಿಸ್ತಾ, ಇವತ್ತು ಮಠದ ಕಟ್ಟಡ ಅನ್ನುವಂತಹ ಸಸಿಯನ್ನ ನೆಟ್ಟು ಅದಕ್ಕೆ ನೀವೆಲ್ಲ ಶಕ್ತಿ ಮೀರಿ ದೇಣಿಗೆ ರೂಪದಲ್ಲಿ ನೀರು ಗೊಬ್ಬರವನ್ನು ಹಾಕಿದ್ರೆ ಅಂದ್ರೆ ಕಟ್ಟಲ್ಪಟ್ಟಿರೋ ಆ ಮಠ ಧರ್ಮ, ಸಂಸ್ಕೃತಿ, ಧರ್ಮದ ಮಾರ್ಗದರ್ಶನ ಅನ್ನುವಂತಹ ಹಣ್ಣು, ಹೂವು, ಕಾಯಿಗಳನ್ನು ನಿಮಗೆ ಅವಶ್ಯವಾಗಿ ನೀಡ್ತದ ಅನ್ನುವಂಥ ಮಾತುಗಳನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ನಿಮಗೆಲ್ಲ ಒಳ್ಳೆಯ ಸ್ವಾಮಿಗಳು ಸಿಕ್ಕಿದ್ದಾರೆ, ಆ ಹೃದಯವಂತ ಮಠಾಧೀಶರು ನಿಮಗೆ ಸಿಕ್ಕಿದ್ದಾರೆ. ವಿದ್ಯಾವಂತರು ಇರ್ತಾರ, ಬುದ್ಧಿವಂತರು ಇರ್ತಾರ, ಒಳ್ಳೊಳ್ಳೆ ಭಾಷಣ ಮಾಡೋರು ಇರ್ತಾರ. ಆದ್ರ ಹೃದಯವಂತಿಕೆ ಇಲ್ಲದೆ ಇರುವಂತಹದ್ದನ್ನು ಬಹಳ ಸಂದರ್ಭಗಳಲ್ಲಿ ನಾವು ನೋಡ್ತೀವಿ. ಆದ್ರೆ ಎಲ್ಲಕ್ಕಿಂತಲೂ ಮೊದಲಾಗಿ ಆ ಸ್ವಾಮಿಗಳಿಗೆ ಏನಿರಬೇಕು ಅಂದ್ರೆ ಹೃದಯವಂತಿಕೆ ಇರಬೇಕಾಗಿರುವಂತಹದ್ದು ಬಹಳ ಅವಶ್ಯಕತೆ. ಅಂತ ಹೃದಯ ಶ್ರೀಮಂತಿಕೆ ಹೊಂದಿರುವಂತಹ ಸ್ವಾಮಿಗಳನ್ನು ನೀವು ಪಡ್ಕೊಂಡಿರಿ ಅಂದ್ರೆ ನೀವೆಲ್ಲ ಭಾಗ್ಯವಂತರು. ಅವ್ರು ಮಾಡಿದ ಈ ಸಂಕಲ್ಪಕ್ಕ ನೀವೆಲ್ಲ ಕೈ ಜೋಡಿಸಿ ಮುಂದಿನ ದಿನಮಾನಗಳಲ್ಲಿ ಈ ಊರ ಹೆಸರು ಎಲ್ಲ ಕಡೆಗೆ ಹಬ್ಬುವಂತಾಗಲಿ ಹಾಗೆ ಅಂತ ಹಾರೈಸಿ, ಪಾಲ್ಗೊಂಡಿರುವ ತಮ್ಮೆಲ್ಲರಿಗೂ ಸನ್ಮಂಗಲವನ್ನು ಬಯಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Bheema Teera News.